ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹೆಂಗಿದ್ರಿ? ಆರಾಮದಿರಿ ಅನ್ಕೋತೀನತ್ತ. ನಾನು ಕೂಡ ಆರಾಮದಿರಿ ಸ್ನೇಹಿತರೆ. ಸ್ನೇಹಿತರೆ, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ವಿಶೇಷವಾದ ರೆಸಿಪಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತೆ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಇವತ್ತಿನ ನಮ್ಮ ಅಡಿಗೆ ಮನೆಯಲ್ಲಿ ಸ್ನೇಹಿತರೆ ಏನಪ್ಪಾ ಅಂದ್ರ ರೀ, ಉಪವಾಸ. ಶಿವರಾತ್ರಿ ಪ್ರತಿಯೊಬ್ಬರು ಕೂಡ ಉಪವಾಸ ಮಾಡ್ತಾರೋ, ಅದಕ್ಕೋಸ್ಕರ ಇವತ್ತಿನ ದಿವಸ ನೋಡ್ರಿ ಉಪವಾಸ ಮಾಡೋ ಸಂಬಂಧ ಸಾಬುದಾನಿ ಖೀರ್ ಅಥವಾ ಸಾಬುದಾನಿ ಪಾಯಸ ಯಾವ ರೀತಿ ಮಾಡುವಂತ ವಿಡಿಯೋ ವೀಕ್ಷಣೆಗಳನ್ನು ಸರಳ ಮತ್ತು ರುಚಿಕರವಾದ ಸ್ವಾದಿಷ್ಟಕರವಾದ ಅಡುಗೆ ಸ್ನೇಹಿತರೆ, ಬರ್ರಿ ನೋಡೋಣ್ರಿ. ಸ್ನೇಹಿತರೆ, ಈಗ ಸಾಬುದಾನಿ ಪಾಯಸ ಅಥವಾ ಸಬ್ಬಕ್ಕಿ ಪಾಯಸ, ಸಬ್ಬಕ್ಕಿ ಖೀರ್. ನಮ್ ಕಡೆ ಉತ್ತರ ಕನ್ನಡ ಭಾಗದಾಗ ಸಾಬುದಾನಿ ಅಂತಾರೋ, ಆ ಕಡೆ ಎಲ್ಲ ಬೆಂಗಳೂರು, ಮೈಸೂರು ಆ ಕಡೆ ಭಾಗ ಏನಂತಾರ ಅಂದ್ರೆ ಸಬ್ಬಕ್ಕಿ ಅಂತಾರೆ. ಅದ್ರ ಸಂಬಂಧ ನೋಡ್ರಿ, ಒಂದ್ ಬೌಲ್ ಆಗೋಷ್ಟು ಸಾಬುದಾನಿ ಅಥವಾ ಸಬ್ಬಕ್ಕಿ ತೊಗೊಂಡಿನಿ. ಇದನ್ನ ಒಂದ್ ತಾಸು ಮುಂಚಿತ ನೀರಲ್ಲಿ ಒಂದ್ ಸ್ವಲ್ಪ ನೆನೆಕಿಟ್ಟೇನ್ರಿ. ಯಾಕೆ ನೆನೆಕಿಟ್ಟಿನ ಮೆತ್ತಗಾಗ್ಬೇಕ್ರಿ. ಅದ್ರ ಸಂಬಂಧ ಈ ಸಬ್ಬಕ್ಕಿ ಸಾಬುದಾನಿ ಸ್ವಲ್ಪ ನೆನೆಸಿಟ್ಟೇನ್ರಿ. ಈಗ ಸಾಬುದಾನಿ ಪಾಯಸ ಯಾವ ರೀತಿ ಮಾಡೋದು ನೋಡೋಣ್ರಿ. ಈಗ ಸ್ನೇಹಿತರೆ, ಈಗ ನೋಡ್ರಿ ಬರ್ಸನ್ ಚಾಲು ಮಾಡಿ, ಬರ್ಸನ್ ಚಾಲು ಮಾಡಿ ಪಾತ್ರೆ ಇಟ್ಕೊಂಡಿನಿ. ಈಗ ಮನೆಯಲ್ಲಿ ತಯಾರಿಸಿದ ತುಪ್ಪ ಹಾಕೋತೇನ್ರಿ. ಆ ಒಂದು, ಆ ಎರಡು ಸ್ಪೂನ್ ತುಪ್ಪ ಹಾಕೊಂಡಿ ಸ್ನೇಹಿತರೆ. ಮನೆಯಲ್ಲಿ ತಯಾರಿಸಿದ ತುಪ್ಪ, ನೀವು ಕೂಡ ತುಪ್ಪ ಹಾಕೋರಿ. ವಿಡಿಯೋ ನೋಡ್ತಾ ನೋಡ್ತಾ ಮಾಡ್ತಾ ಇದ್ರೆ ನೀವು ಕೂಡ ತುಪ್ಪ ಹಾಕೋರಿ ಸ್ನೇಹಿತರೆ. 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಂಡಿನಿ. ತುಪ್ಪ ಒಂದ್ ಸ್ವಲ್ಪ ಕಾಯಿಲ್ರಿ ಸ್ನೇಹಿತರೆ. ನೋಡ್ರಿ, ಒಂದು 3-4 ಬದಾಮ್ ತೊಗೊಂಡಿನ್ರಿ. 3-4 ಬದಾಮ್ ಪೀಸ್ ಮಾಡ್ಕೊಂಡಿನಿ, ಅದನ್ನು ಕೂಡ ಹಾಕೋತೀನಂತ. ಅದು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ತುಪ್ಪದಾಗ. ನೆಕ್ಸ್ಟ್ ಸ್ನೇಹಿತರೆ, ಈಗ ಕಾಜು ಗೋಡಂಬಿ ರೀ, ಇದು ಕೂಡ ಒಂದು 3-4 ಗೋಡಂಬಿ ತೊಗೊಂಡಿನಿ, ಅದು ಕೂಡ ಚೆನ್ನಾಗಿ ಪೀಸ್ ಮಾಡ್ಕೊಂಡು ಅದನ್ನು ಕೂಡ ಹಾಕೋತೀನಿ ರೀ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಂತ. ಇದು ತುಪ್ಪದಾಗ ಫ್ರೈ ಆಗ್ಬೇಕು. ನೆಕ್ಸ್ಟ್ ಈಗ ಒಣ ದ್ರಾಕ್ಷಿ ನೋಡ್ರಿ, ಅದು ಕೂಡ ಒಂದು 15-20 ತೊಗೊಂಡಿ ಸ್ನೇಹಿತರೆ, ಅದನ್ನು ಕೂಡ ಹಾಕೋತೀನಂತ. ಅದನ್ನು ಕೂಡ ತುಪ್ಪದಲ್ಲಿ ಫ್ರೈ ಮಾಡ್ಕೋತೀನಂತ. ಇವೆಲ್ಲ ಏನಂತ ತುಪ್ಪದಾಗ ಫ್ರೈ ಮಾಡ್ಕೋಬೇಕ್ರಿ. ಇವೆಲ್ಲ ಎಷ್ಟು ತುಪ್ಪದಾಗ ಫ್ರೈ ಆಗ್ತಾರಲ್ಲ ಅಷ್ಟು ಸಾಬುದಾನಿ ಪಾಯಸ, ಸಬ್ಬಕ್ಕಿ ಖೀರ ತುಂಬಾ ಚೆನ್ನಾಗಿ ರುಚಿಕರವಾಗಿರುತ್ತೆ, ಸ್ವಾದಿಷ್ಟಕರವಾಗಿರುತ್ತೆ. ಉಪವಾಸಕ್ಕ ಭಾರಿ ಸ್ನೇಹಿತರು ಇದು. ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ನಮ್ಮ ಉತ್ತರ ಕನ್ನಡ ಭಾಗದಾಗ ಸಾಬುದಾನಿ ಪಾಯಸ ಮಾಡೇ ಮಾಡ್ತಾರೋ. ಈಗ ನೋಡ್ರಿ, ಫ್ರೈ ಆಗತ್ ನೋಡ್ರಿ, ಚೆನ್ನಾಗಿ ಫ್ರೈ ಆಗತ್ತಿ ತುಪ್ಪದಾಗ ನೋಡಿ ಸ್ನೇಹಿತರೆ. ನೋಡ್ರಿ, ಒಣ ದ್ರಾಕ್ಷಿ ನೋಡ್ರಿ ಉಬ್ಬಾಕತ್ತ ನೋಡ್ರಿ, ಈ ರೀತಿ ಉಬ್ಬಾಕತ್ತಂದ್ರ ಫ್ರೈ ಆಗದಂಗ ತುಪ್ಪದಾಗ. ಈಗ ನೆಕ್ಸ್ಟ್ ನೋಡ್ರಿ, ಗಸಗಸೆ ಹಾಕೋತೀನಿ ಸ್ನೇಹಿತರೆ. ಗಸಗಸೆ ಹಾಕೊಂಡು ಮತ್ತೆ ಫ್ರೈ ಮಾಡ್ಕೋತೀನಿ ಚೆನ್ನಾಗಿ. ಈಗ ಮುಂದೆ ಏನ್ ಮಾಡೋ ಅಂದ್ರ ರೀ, ಒಂದ್ ಗ್ಲಾಸ್ ಆಗುವಷ್ಟು ನೀರ್ ಹಾಕೋತೀನಿ ರೀ. ನೋಡಿ ಸ್ನೇಹಿತರೆ, ಒಂದ್ ಗ್ಲಾಸ್ ನೀರ್ ಹಾಕೋತೀನತ್ತ.
ಈಗ ಮತ್ ನೋಡ್ರಿ ಎರಡನೇ ಗ್ಲಾಸ್ ನೀರ್ ಹಾಕೋತೀನಂತ. ನೀವು ಕೂಡ ಎರಡನೇ ಗ್ಲಾಸ್ ನೀರ್ ಹಾಕೋರಿ. ನಿಮ್ಮ ಮನೆಯಲ್ಲಿ ಮೆಂಬರ್ ಎಷ್ಟು ಮಂದಿ ಇರ್ತೀರಿ ಅಷ್ಟ್ ಮಂದಿ ನೋಡ್ಕೊಂಡು ಏನೈತಿ ಪಾಯಸ ಮಾಡ್ಕೊಡಿ ಸ್ನೇಹಿತರೆ, ಮೆಂಬರ್ ತಕ್ಕಂತೆ. ಈಗ ನೋಡ್ರಿ 2 ಗ್ಲಾಸ್ ಆಗುವಷ್ಟು ನೀರ್ ಹಾಕೊಂಡಿನಿ. ಸ್ವಲ್ಪ ನೀರ್ ಏನೈತಿ ಕುದಿಲ್ರಿ, ಈಗ ಚೆನ್ನಾಗಿ ಕುದಿಸನ್ರಿ. ಈಗ ಅದನ್ನ ಆರೋಗ್ಯದಾಯಕವಾದ, ಸಿಹಿಯಾದ, ರುಚಿಕರವಾದ, ಸರಳವಾದ ಅಡಿಗೆ ಸ್ನೇಹಿತರೆ ರೆಸಿಪಿ. ಪ್ರತಿಯೊಬ್ಬರು ಕೂಡ ಎಂತ ಮಾಡಕ್ ಬರ್ಲಾರ್ದವ್ರು ಕೂಡ ಇದನ್ನ ಮಾಡಬಹುದು ಈ ವಿಡಿಯೋ ನೋಡ್ಕೊಂಡು. ಮತ್ತ ಹೇಳ್ಬೇಕಂದ್ರೆ ಪ್ರತಿಯೊಂದು ಉಪವಾಸ, ಶಿವರಾತ್ರಿ ಉಪವಾಸ ಅಲ್ಲ, ಈಗ ಪಂಢರಪುರ ಏಕಾದಶಿ ಬರ್ತಲ್ಲ, ಪಂಢರಪುರ ಏಕಾದಶಿ ಉಪವಾಸ, ಮತ್ತ ಅಲ್ದ ಶಿವರಾತ್ರಿ ಉಪವಾಸ, ಮತ್ತ ಸಂಕಷ್ಟ ಮಾಡ್ತಿರಲ್ಲ, ಸಂಕಷ್ಟ ಉಪವಾಸ ಬರೇ ಅದನ್ನ ಇದನ್ನ ತಿಂದು ಬೇಜಾರಾಗಿತ್ತ ನಾ ಏನ್ ತಿನ್ನೋದಪ್ಪ ಅಂತ ವಿಚಾರ ಮಾಡ್ಕೊತಿದ್ರ ದಸರಾದ ಉಪವಾಸ ಅವಾಗ ಏನತ್ತಲ್ಲ ನೀವು ಈ ರೀತಿ ಸಬ್ಬಕ್ಕಿ ಪಾಯಸ, ಸಾಬುದಾನ ಪಾಯಸ ಮಾಡ್ಕೊಂಡ್ ಅಂತ ಕುಡಿದ್ರ ತಕೋರಿ, ವಾ ವಾ ಅನ್ಬೇಕು. ಒಂದ್ಸಲ ಮಾಡಿದ್ರ ಮತ್ತೆ ಮತ್ತೆ ಮಾಡ್ಬೇಕ ಅನ್ಸತಿ. ಮನೆಯಲ್ಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೋ ಸ್ನೇಹಿತರು. ನೋಡ್ರಿ ಈಗ ಕುದಿಯಾಕತ್ತೈತಿ. ಈಗ ಈ ಬರ್ಸನ್ ಸ್ವಲ್ಪ ಸಣ್ಣ ಮಾಡ್ತೀನ್ರಿ. ಸಣ್ಣ ಮಾಡಿ ಅಂತಾರಲ್ಲ ಸಾಬುದಾನಿ ನೋಡ್ರಿ, ಒಂದ್ ಬೌಲ್ ಸಾಬುದಾನಿ ಅಂತ ನೆನೆಸಿಟ್ಟಿನ್ರಲ್ಲ ಅದನ್ನ ಹಾಕೋತೀನಿ ನೋಡ್ರಿ. ಈಗ ನೀವು ಕೂಡ ಹಾಕೋರಿ ಸಾಬುದಾನಿ. ಈಗ ಸ್ವಲ್ಪ ಮಿಕ್ಸ್ ಮಾಡೋಣ್ರಿ, ತಿರ್ವ್ಯಾಡ್ರಿ. ಈಗ ನೋಡ್ರಿ, ಈಗ ಸ್ವಲ್ಪ ಜೋರ್ ಮಾಡ್ತೀನಿ ಬರ್ಸನ. ಬರ್ಸನ್ ಜೋರ್ ಮಾಡಿ ಸ್ವಲ್ಪ ಕುದಿಯಾಕ್ ಬಿಡೋಣ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಈಗ ಸಾಬುದಾನಿ ಸಬ್ಬಕ್ಕಿ ಕುದಿಯಾಕತೈತಿ. ಈ ಬರ್ಸನ್ ಸಣ್ಣ ಮಾಡ್ಕೋತೀನಿ. ಬರ್ಸನ್ ಸಣ್ಣ ಮಾಡ್ಕೊಂಡು ಈಗ ನೋಡ್ರಿ ಒಂದ್ ಬೌಲ್ ಆಗುವಷ್ಟು ಸಕ್ಕರೆ ಹಾಕೋತೀನಿ. ನೀವು ಕೂಡ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಸಕ್ಕರೆ ಹಾಕೋರಿ. ನಿಮ್ಗೆ ಎಷ್ಟು ಬೇಕು ಮೆಂಬರ್ ನೋಡ್ಕೊಂಡು ಸಕ್ಕರೆ ಹಾಕೋರಿ. ಈಗ ಮತ್ತೆ ಸ್ವಲ್ಪ ಬರ್ಸನ್ ಜೋರಿಟ್ಟು ಮತ್ತೆ ತಿರ್ವ್ಯಾಡ್ಕೋತೀನಿ ರೀ, ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ಸ್ನೇಹಿತರೆ. ಈಗ ನೋಡ್ರಿ ಏಲಕ್ಕಿ ಪೌಡರ್ ಮಾಡ್ಕೊಂಡಿನಿ, ಏಲಕ್ಕಿ ಪೌಡರ್ ಕೂಡ ಹಾಕೋತೀನಿ ಅಂತ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ಸ್ನೇಹಿತರೆ. ಈಗ ಏಲಕ್ಕಿ ಪೌಡರ್ ಕೂಡ ಸ್ನೇಹಿತರೆ ನೋಡ್ರಿ, ಒಂದ್ ಬೌಲ್ ಹಾಲು ತಗೊಂಡಿನಿ. ಇದು ಕಾಯಿಸಿ ಆರಿಸಿದ ಹಾಲು, ಅದನ್ನು ಕೂಡ ಹಾಕೋತೀನಿ ರೀ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ಸ್ನೇಹಿತರೆ. ಎಲ್ಲ ಕೂಡ ಸಂಪೂರ್ಣ ಮಿಕ್ಸ್ ಆಗ್ಬೇಕು. ಹಾಲು ಮತ್ತ ಸಬ್ಬಕ್ಕಿ, ಏಲಕ್ಕಿ ಮತ್ತ ಡ್ರೈ ಫ್ರೂಟ್ ಚೆನ್ನಾಗಿ ಎಲ್ಲ ಹಾಕೊಂಡಿರಲ್ಲ, ಎಲ್ಲ ಮಿಕ್ಸ್ ಆಗ್ಬೇಕು. ಸ್ವಲ್ಪ ಜೋರ್ ಇಟ್ಕೊಂಡು ಸ್ವಲ್ಪ ಕುದಿಯಾಕ್ ಬಿಡೋಣ್ರಿ. ಚೆನ್ನಾಗಿ ಕುದಿಸಿನ ಸ್ನೇಹಿತರೆ. ಈಗ ನೋಡ್ರಿ, ಈಗ ಕುದಿಯಾಕತೈತಿ. ಈಗ ಸಬ್ಬಕ್ಕಿ ಪಾಯಸ, ಸಾಬುದಾನಿ ಪಾಯಸ ತಯಾರಾಗೈತ್ರಿ. ಈಗ ಒಂದ್ ಬೌಲ್ಗ ಸರ್ವ್ ಮಾಡ್ತೀನಿ ರೀ. ಬರ್ಸನ್ ಬಂದ್ ಮಾಡ್ತೀನಿ ನೋಡ್ರಿ. ನೋಡಿ ಸ್ನೇಹಿತರೆ, ಸಾಬುದಾನ ಖೀರ, ಸಬ್ಬಕ್ಕಿ ಖೀರ, ಸಬ್ಬಕ್ಕಿ ಪಾಯಸ, ಸಾಬುದಾನ ಪಾಯಸ ತಯಾರಾಗೈತ್ರಿ. ಈಗ 2 ಗ್ಲಾಸಿಗೆ ಸರ್ವ್ ಮಾಡ್ಕೊತೀನಿ ಸ್ನೇಹಿತರೆ. ಈಗ ಚೆನ್ನಾಗಿ ರುಚಿಕರವಾದ ಸ್ವಾದಿಷ್ಟಕರವಾದ ರೆಸಿಪಿ ಇದು. ಶಿವರಾತ್ರಿ ಉಪವಾಸಕ್ಕ ಸೂಪರ್ ಟೇಸ್ಟಿ ಆಗಿರ್ತೈತಿ. ಈಗ ಪೂರ್ತಿ ಗ್ಲಾಸಿಗೆ ಸರ್ವ್ ಮಾಡ್ಕೊತೀನಿ ಸ್ನೇಹಿತರೆ.
ಈಗ ನೋಡಿ ಸ್ನೇಹಿತರೆ, ಶಿವರಾತ್ರಿ ವಿಶೇಷವಾದ ಸಬ್ಬಕ್ಕಿ ಪಾಯಸ, ಸಾಬುದಿನ ಪಾಯಸ ತಯಾರೈತಿ. ಈಗ ನಮ್ಮ ಉದಯ ಸ್ವಲ್ಪ ಟೇಸ್ಟ್ ಮಾಡ್ತಾನ್ರಿ. ತಗೋಪ್ಪ ಉದಯ, ನೋಡಪ್ಪ ಹೆಂಗೆ ತೋರು, ಸೊಕಾಸ್ ಕುಡಿ, ಸುಡ್ತೈತಿ, ಕೈಯಾಗ ಗಟ್ಟಿಡಿ, ಗ್ಲಾಸ್ ಹಿಡ್ಕೊ. ಈಗ ನಾನು ಗ್ಲಾಸ್ ತಗೋತೀನಿ ಸ್ನೇಹಿತರೆ. ಆ ಹೆಂಗೈತು?
ಮಣಗಂಡಾಗೈತಿ, ಮಸ್ತ್ ಆಗೈತಿ, ಸೂಪರ್ ಆಗೈತಿ.
ಆಹಾ, ಬಾಯಾಗ ಗೋಡಂಬಿ, ಕಾಜು, ಡ್ರೈ ಫ್ರೂಟ್ಸ ಮತ್ತ ಇದು ಬರತ್ ನೋಡ್ರಿ ಒಣ ದ್ರಾಕ್ಷಿ. ಆಹಾ, ಸೂಪರ್ ಆಗಿ ಸ್ನೇಹಿತರೆ. ನೀವು ಕೂಡ ಇದೇ ರೀತಿ ಸಬ್ಬಕ್ಕಿ ಪಾಯಸ ಮಾಡ್ಕೋರಿ ಶಿವರಾತ್ರಿಗೆ. ಈ ವಿಡಿಯೋ ಸಬ್ಬಕ್ಕಿ ಪಾಯಸ ವಿಡಿಯೋನ ಎಂಡ್ ಮಾಡ್ತೀನಿ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಟನ್ ಒತ್ತಿ.
ಮತ್ತೊಂದು ವಿಡಿಯೋ ನಾ ಮಾತು ಬರ್ತೀನಂತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ.